ಬೋಲೋ ಭಾರತ್ ಕಿ. ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಮುಖ್ಯೋಪಾಧ್ಯಾಯರು, ಶಿಕ್ಷಕರು, ಹಾಗೆ ಸ್ನೇಹಿತರು, ಹಾಗೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ Janashakti news ಚಾನಲ್ನ ಎಲ್ಲ ಆಡಳಿತ ಮತ್ತು ಒಂದು ಕಾರ್ಯಕ್ರಮವನ್ನು ನಿರೂಪಣೆ ಸುಧಾ ಅವರು, ಎಲ್ರಿಗೂ ನಮ್ಮ ಈ ಭಾಗದ ಆ, ನಮ್ಮ ಶಾಲೆಯ ಪರವಾಗಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ, ಈ ಒಂದು ಕಾರ್ಯಕ್ರಮ ನಿಮ್ಗೆಲ್ಲ ನೋಡಿದ್ರ ಇಲ್ಲಿ ಕುಂತಿ ಇಲ್ಲ? ಮಕ್ಳಿರ್ಲಿಲ್ಲ ಅಂದ್ರೆ ಏನೇ ಪ್ರಶ್ನೆ ಕೇಳಿದ್ರು, ಅವ್ರು ಏನೇ ಉತ್ತರ ಹೇಳಿದ್ರು ಅನ್ನೋದು ನಿಮ್ಗೆ ಯಾರಿಗೂ ಮಾಹಿತಿ ಗೊತ್ತಿಲ್ಲ ಅನ್ಸುತ್ತಲ್ಲ. ಈ ರಸಪ್ರಶ್ನೆ ಕಾರ್ಯಕ್ರಮ ಅನ್ನೋದು ನೀವು ಚಂದನ ವಾಹಿನಿಲಿ ನೋಡಿದಿರಾ? ತಟ್ಟಂತ ಹೇಳಿ ಅಂತ ಹೇಳಿ ಒಂದು ಪುಸ್ತಕ ಕೊಡ್ತಾ ಇದ್ದಾರೆ. ಎಷ್ಟು ಜನ ನೋಡಿದಿರಾ ಚಂದನ ವಾಹಿನಿ? ಎಷ್ಟು ಜನ ನೋಡಿದಿರಾ ನೋಡಿ ಕೈಯೆತ್ತಿ. Very good. Puneeth Rajkumar ನಡೆಸ್ಕೊಡೋರು ಗೊತ್ತಾ? ಅದನ್ನ ಎಷ್ಟು ಜನ ನೋಡ್ತಾ ಇದ್ದೀರಾ ನೋಡಿ. Very good. Same ಅದೇ ತರದಲ್ಲೇನೆ ನಿಮಗೆ ಗೊತ್ತಿರೋಂಥ ಮಾಹಿತಿಗಳು ನಮ್ಮ ದೇಶದ ಬಗ್ಗೆ, ಬೇರೆ ಬೇರೆ ವಿಷಯದ ಬಗ್ಗೆ ನೀವು ಎಷ್ಟು ಬುದ್ಧಿವಂತರಿದ್ದೀರಾ ಅನ್ನೋದನ್ನ ಪರೀಕ್ಷೆ ಮಾಡ್ಲಿಕ್ಕೋಸ್ಕರವಾಗಿ ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರೋದು. ಇಂಥ ಒಂದು ಕಾರ್ಯಕ್ರಮವನ್ನ ತುಂಬಾ ವಿಭಿನ್ನವಾಗಿ ಮಕ್ಕಳಿಗೆ ಆ ಇದರಿಂದ ತುಂಬಾ ಉಪಯೋಗ ಆಗುತ್ತೆ ಅನ್ನೋ ಉದ್ದೇಶ ಇಟ್ಕೊಂಡು, ಯಾವುದೇ ವಾಣಿಜ್ಯ ಅಂದ್ರೆ ಕಮರ್ಷಿಯಲ್ ಆಕ್ಟಿವಿಟಿ ಇಟ್ಕೊಳ್ದಂಗೆ ಇಂಥ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಆಯೋಜನೆ ಮಾಡಿದಂತ Janashakti news ಅವರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಈ ಕಾರ್ಯಕ್ರಮವನ್ನ ನಿರೂಪಣೆ ಮಾಡಿದಂತ ಸುಧಾ ಅವರು ಬಿ ಟಿವಿಲಿ ನಿರೂಪಕಿಯಾಗಿ ಕೆಲಸ ಮಾಡಿ ಈ ಒಂದು ಕಾರ್ಯಕ್ರಮಕ್ಕೂ ಕೂಡ ತಮ್ಮನ್ನ ಜೋಡಿಸ್ಕೊಂಡು ಇಂಥ ಒಂದು ಕಾರ್ಯಕ್ರಮದನ್ನ ತಾರು ತಾವು ಕೂಡ ನಡೆಸ್ಕೊಂಡಿದ್ದಕ್ಕೆ ಅವ್ರಿಗೂ ಕೂಡ ವಿಶೇಷವಾದಂತ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಈ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿದೆ. ಎಲ್ರಿಗೂ ಒಳ್ಳೇದಾಗ್ಲಿ. ಮಕ್ಕಳು ಚೆನ್ನಾಗಿ ಓದ್ತಾ ಇದ್ದೀರಾ ಅಂತ ತಿಳ್ಕೊಂಡಿದೀವಿ. ಎಂಟು ಒಂಬತ್ತರ ಇಲ್ಲಿರೋದು ಎಂಟು ಒಂಬತ್ತು ಒಂಬತ್ತನೇ ತರಗತಿಯವರು ಎಷ್ಟು ಜನ ಇದ್ದೀರಾ ಕೈಯೆತ್ತಿ? ಓಕೆ, ಎಂಟನೇ ತರಗತಿ ಸರಿ. ಇನ್ನು ಇನ್ ಕೆಲವೇ ತಿಂಗಳಲ್ಲಿ ನಿಮ್ಗೆ ನೀವು ಎಸ್ ಎಲ್ ಸಿಗೆ ಹೋಗ್ತೀರಾ. ತುಂಬಾ ಚಾಲೆಂಜಿಂಗ್ ಆಗಿರುತ್ತೆ. ತುಂಬಾ ಮನೇಲಿ ಟಿವಿ, ಮೊಬೈಲು ಇವೆಲ್ಲ ಇದ್ರೆ ಆದಷ್ಟು ಈಗಲಿಂದ ನೀವೆಲ್ಲ ಅದನ್ನೆಲ್ಲ ಸ್ವಿಚ್ ಆಫ್ ಮಾಡಿದ್ರೆ hundred percent S L C pass ಆಗ್ತೀರಾ. ಇನ್ನು ಎಂಟನೇ ತರಗತಿಯವ್ರಿಗೆ ಇನ್ನೊಂದು ವರ್ಷ ಇದೆ ಅಷ್ಟೇ ನಿಮಗೆ, ನೀವು ಎಸ್ ಎಲ್ ಸಿಗೆ ಹೋಗ್ತೀರಾ. ಸಾಧ್ಯವಾದ ಮಟ್ಟಿಗೆ ಟಿವಿಗಳು ಮತ್ತೆ ಮೊಬೈಲ್ಗಳನ್ನ ಕಮ್ಮಿ ನೋಡಿ, ವಿದ್ಯಾಭ್ಯಾಸದ ಬಗ್ಗೆ ಗಮನ ಕೊಡಿ. ಇದು ನಿಮ್ಗೆ ಇನ್ನ ನೀವು ಈ ಒಂದು ನಾಲ್ಕು ವರ್ಷ ನೀವು ಟಿವಿ ನೋಡೋದು ಮತ್ತೆ ಮೊಬೈಲ್ ನೋಡೋದು ಅಥವಾ ಸೀರಿಯಲ್ಗಳು ನೋಡೋದನ್ನ ಕಮ್ಮಿ ಮಾಡಿದ್ರೆ ಅರವತ್ತು ವರ್ಷ ನೀವು ಟಿವಿ ಚಾನೆಲ್ ಮಲ್ಟಿಪ್ಲೆಕ್ಸ್ ಎಲ್ಲ ಅಥವಾ ಐನಾಕ್ಸ್ ಎಲ್ಲ ಸಿನಿಮಾ ನೋಡ್ಕೊಂಡು ಜೀವನ ಮಾಡ್ಬೋದು. ಆ ಲೆವೆಲ್ ಅಲ್ಲಿ ನಿಮ್ಗೆ ಬುದ್ಧಿನ ಕಲ್ಸೋದಕ್ಕೆ ಇನ್ನು ನಾಲ್ಕು ವರ್ಷ ನೀವು ಕಠಿಣವಾದಂತ ತರಬೇತಿ ಪಡಿಬೇಕು ಅಂತ ಹೇಳ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.